ಮಕ್ಕಳ ಕಲಿಕಾ ಸಂಭ್ರಮ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಸುಳ್ಳೂರು, ಸಾಗರ ತಾಲೂಕು, ಶಿವಮೊಗ್ಗ.
Hello, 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 hello.
ಬೇರೆ ವಿದ್ಯಾರ್ಥಿಗಳು ಕೂಡ ಪ್ರಕಟ ಮಾಡ್ತಾರೆ. ಸುಮಾರು 18 ವರ್ಷಗಳಿಂದ ಈ ಪತ್ರಿಕೆಯನ್ನು ಮಾಡ್ಕೊಂಡು ಬಂದಿದ್ದೇವೆ. ಸುಮಾರು 3000 ಮಕ್ಕಳು ಈ ಪತ್ರಿಕೆಯ ಲಾಭವನ್ನು ಪಡಿತಾ ಇದ್ದಾರೆ, ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಆ ಪತ್ರಿಕೆಯಲ್ಲಿ ಬರೆದಿರ್ತಕ್ಕಂಥ ಮಕ್ಕಳು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಹೋದ ವರ್ಷ ನಾವು 15 ಮಕ್ಕಳನ್ನ ಡೆಲ್ಲಿಗೆ ಕರ್ಕೊಂಡು ಹೋಗಿದ್ದೀವಿ ಸೃಜನಶೀಲ ಬರವಣಿಗೆ ಕಾರ್ಯಾಗಾರಕ್ಕೆ. ಮಕ್ಕಳ ಸಾಹಿತ್ಯ ಪರಿಷತ್ ವತಿಯಿಂದ ಮಕ್ಕಳಿಗೆ ಅವಕಾಶಗಳು ಸಿಕ್ಕಿದವು. ಆ ಅವಕಾಶಗಳು ನಮ್ಮ ಶಾಲೆ ಮಕ್ಕಳು ಆಗಬೇಕು ಅಂತ ಇದನ್ನ ಇಲ್ಲಿ ಪರಿಚಯಿಸ್ತಾ ಇದ್ದೇವೆ. ಅವಕಾಶ ಮಾಡ್ಕೊಳ್ಳೋದು ವಿದ್ಯಾರ್ಥಿಗಳದ್ದು, ವೇದಿಕೆ ಸೃಷ್ಟಿ ಮಾಡೋದು ನಮ್ಮ ಕೆಲಸ ಆಗಿರ್ತದೆ. ಆ ಅವಕಾಶ ಸುಳ್ಳೂರಿನ ಮಕ್ಕಳು ಪಡ್ಕೊಳ್ಳಿ ಅಂತ ಆಶಿಸ್ತೇನೆ. ನಮಸ್ಕಾರ. ಕ್ಲಾಸನ್ನು ಅಬ್ಸರ್ವ್ ಮಾಡಿದ್ದೇನೆ. ಟೀಚಿಂಗ್ ಮೆಥಡ್ ಅನ್ನ 58ನೇ ವರ್ಷ ಆದ್ರೂ ಕೂಡ ಬಿಟ್ಟಿರ್ಲಿಲ್ಲ.